ಪ್ರಶಾಂತ್ ಕುಮಾರ್ ಅಂತ, ನಾನು ವಕೀಲರಾಗಿದ್ದೀನಿ.
ಸರಿ ಸರ್, ನಿನ್ನೆಯಿಂದ ಒಂದು ಮೂರು ಕಾನೂನುಗಳು ಜಾರಿಯಾಗಿದ್ದಾವೆ, ಅದೇನೋ ಮಾಡಿಫೈಡ್ ಮಾಡಿದಾರಂತೆ ಸರ್, ಆ ಬಗ್ಗೆ ತಾವೇನು ಹೇಳ್ತೀರಿ?
ಸರ್ ಹೌದು, ಅದನ್ನು ನಾನು ಪಾರ್ಲಿಮೆಂಟಲ್ಲಿ ಅದನ್ನು ಇಂಟ್ರೊಡ್ಯೂಸ್ ಮಾಡಿದ್ರು. ಸೊ ಆವಾಗ ಬಿಲ್ ಅಮೆಂಡ್ ಆಯಿತು, 1/7/2024ರಿಂದ ಅದು ಜಾರಿ ಆಗುತ್ತೆ ಅಂತ ಹೇಳ್ಬಿಟ್ಟು. ನನಗೆ ಏನು ಮಾಡಿದೆ, ನಾನು ಪೇಪರ್ ನಿನ್ನೆ ಪೇಪರ್ ಇಟ್ಕೊಂಡಿದ್ದೀನಿ, ಅದರಲ್ಲಿ ಜಿಸ್ಟ್ ಬರುತ್ತೆ ಅಷ್ಟೇ. ಆ್ಯಕ್ಟ್ ಫುಲ್ ಓದಿದ್ರೇ ಅದರಲ್ಲಿ ಏನು ಬೇಕು ಏನು ಬೇಡ ಅಂತ ಗೊತ್ತಾಗುತ್ತೆ. ಸೊ ಸದ್ಯಕ್ಕೆ ನಾನು ಯಾವುದೊಂದು ಓದ್ಬಿಟ್ಟು ನನ್ನ ಒಪಿನಿಯನ್ ಹೇಳ್ಬಲ್ಲೆ. ಇವಾಗ ಇನ್ನೊಂದು ಸಲ ಮೀಟ್ ಮಾಡಬೇಕಾ ನಾನು ಹೇಳ್ತೀನಿ ನನ್ನ ಒಪಿನಿಯನ್ನ ಸರ್.
ಸರಿ ಸರ್, ಸಾಮಾನ್ಯವಾಗಿ ಎಲ್ಲ ಲಾಯರ್ಸ್ಗೆಲ್ಲ ಟ್ರೈನಿಂಗ್ ಕೊಟ್ಟಿದ್ದೀವಿ, ನಾವೆಲ್ಲ ಇನ್ಫಾರ್ಮ್ ಮಾಡಿದ್ದೀವಿ ಅಂತ ಹೇಳ್ತಾರಲ್ಲ, ಹಂಗಾದ್ರೆ ಮಾಡಿಲ್ಲ ಅನ್ನಂಗೆ ಆಯ್ತು.
ಸರ್ ಅದು ಸಿ ಇನ್ಫಾರ್ಮೇಷನ್ ಅಂದರೆ ಅವರು ಪ್ರೆಸಿಡೆಂಟ್, ಅಸೋಸಿಯೇಷನ್ ಪ್ರೆಸಿಡೆಂಟ್ಗಳಿಗೆ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ. ಅವರು ಅಸೋಸಿಯೇಷನ್ ಮೂಲಕ ಅವರವರು ನಾರ್ಮಲ್ ಏನಾಗುತ್ತೆ, ಎಲ್ಲರೂ ಕ್ರಿಮಿನಲ್ ಲಾಯರ್ ಮೈನ್ಲಿ ಇರ್ತಾರಲ್ಲ, ಅವ್ರು ಇದ್ಕೊಂಡು ಕ್ರಿಮಿನಲ್ ಲಾಯರ್ಗೆ ಮೈನ್ ಇದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ. ಅವರಿಗೆ ನಮಗಿಂತ ಸಿವಿಲ್ಗಿಂತ ಕ್ರಿಮಿನಲ್ ಲಾಯರ್ಗೆ ಸ್ವಲ್ಪ ಇನ್ನೂ ಚೆನ್ನಾಗಿ ಗೊತ್ತಾಗಿರುತ್ತೆ. ಅದನ್ನು
ಅಂದ್ರೆ ಅದು ಇನ್ನೂ ಕಮ್ಯುನಿಕೇಟ್ ಆಗಬೇಕು ಅಂತೀರಿ ನೀವು?
ಇನ್ನೂ ಕಮ್ಯುನಿಕೇಟ್ ಆಗ್ಬೇಕು ಸರ್, ಯಾಕಂದರೆ ಈ ನಿನ್ನೆ ತಾನೇ ಬಂದಿದೆ. ಸೊ ಆ್ಯಕ್ಟ್ ಇದ್ದು ಇವಾಗ ಪಬ್ಲಿಷ್ ಆಗಿರೋದು ಬುಕ್ನ, ಅದು ಓದಿದ್ರೆ ಕಂಪೇರ್ ಮಾಡಿ ಯಾವುದೊಂದು ಯಾವುದು ಜಾರಿ ಆಗೋದಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು sir. Thank you. Thank you.